ನಮ್ಗೆ ಏನಾದ್ರೂ ಸ್ವೀಟ್ ತಿನ್ಬೇಕನ್ಸ್ದಾಗ ಟಕ್ ಅಂತ ನೆನಪಾಗುವಂತ ಒಂದು ರೆಸಿಪಿ ಅಂದ್ರೆ ಕೇಸರಿ ಬಾತು. ಯಾರಾದ್ರೂ ಗೆಸ್ಟ್ ಬರ್ತಾರೆ, ಟೈಮ್ ಇಲ್ಲ ಅಂದಾಗ್ಲೂ ಕೂಡ ಇದೇ ನೆನಪಾಗುತ್ತೆ. ಇದನ್ನ ಈಸಿಯಾಗಿ ಸ್ಟಾರ್ ಹೋಟೆಲ್ ಸ್ಟೈಲ್ ಅಲ್ಲಿ ಯಾವ ತರ ಮಾಡ್ಕೊಳ್ಳೋದು ಅಂತ ತಿಳಿಸ್ತೀನಿ. ಅದಕ್ಕೂ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಡಿ ಸ್ನೇಹಿತರೆ. ಬನ್ನಿ.
ಎರಡು ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ, ಎರಡು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಯಾವ್ದು ಬೇಕಾದರೂ ಹಾಕ್ಬೋದು. ಇದು ಯಾವ ಥರ ನಾನು ಒಂದು ಅಳತೆನಲ್ಲಿ ತೊಗೊಂಡಿದ್ದೀನಿ ಅಂದರೆ, ಒಂದು ಲೋಟ ರವೆಗೆ ಕಾಲು ಭಾಗದಷ್ಟು ಎಣ್ಣೆ ಅಥವಾ ತುಪ್ಪ ಎರಡನ್ನೂ ಹಾಕ್ಕೊಳ್ಬೇಕು. ಗೊತ್ತಾಯ್ತಲ್ಲ ನಿಮಗೆ? ಒಂದು ಲೋಟ ರವೆಗೆ ಕಾಲು ಭಾಗದಷ್ಟು ಹಾಕ್ಕೊಳ್ಳಿ. ಇವಾಗ ನಾನು ದ್ರಾಕ್ಷಿ ಗೋಡಂಬಿನ ಹಾಕ್ಕೊಳ್ತಾ ಇದ್ದೀನಿ. ಈ ನೀರಿನಲ್ಲಿ ದ್ರಾಕ್ಷಿ ಗೋಡಂಬಿ ರವೆ ನೀರು ಎಲ್ಲದ್ರ ಜೊತೆ ಕುದಿದ್ರೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಹಂಗಾಗಿ ನೀವು ಹುರಿದು ನಂತರ ಎತ್ತಿಟ್ಕೊಳ್ಬೋದು ಅಥವಾ ಇದೇ ಥರ ಕೂಡ ಮಾಡ್ಬೋದು. ಈಗ ನಾನು ಎಣ್ಣೆ ಅದು ಎಣ್ಣೆ, ತುಪ್ಪ, ದ್ರಾಕ್ಷಿ ಗೋಡಂಬಿ ದ್ರಾಕ್ಷಿ ಗೋಡಂಬಿನ ಜಾಸ್ತಿ ನೀವು ಹುರಿಯೋದಕ್ಕೆ ಹೋಗಬೇಡಿ, ಚೆನ್ನಾಗಿರಲ್ಲ ಅದು ಕಪ್ಪಗಾಗ್ಬಿಟ್ರೆ. ಇವಾಗ ನಾನು ಒಂದು ಲೋಟದಷ್ಟು ರವೆನ ಹಾಕ್ಕೊಂಡಿದ್ದೀನಿ. ನಾನು ಬಳಸಿರೋಂಥ ರವೆ ಮೀಡಿಯಮ್ ರವೆ. ಮೀಡಿಯಮ್ ರವೆನ ಬಳಸ್ಕೊಂಡು ಚೆನ್ನಾಗಿ ಆ ಎಣ್ಣೆ ತುಪ್ಪದಲ್ಲಿ ಹುರ್ಕೊಳ್ಳಿ. ಅದು ಒಂಥರ ದಪ್ಪ ಆಗುತ್ತೆ ರವೆ. ಒಂದು ಮೂರು ನಿಮಿಷ ಹುರಿದ್ರೆ ಸಾಕು ಮೀಡಿಯಮಲ್ಲಿ ಇಟ್ಕೊಂಡು. ನೀವು ಜಾಸ್ತಿ ಹುರಿಯೋದಕ್ಕೂ ಹೋಗಬೇಡಿ ರವೆನ. ಇವಾಗ ಆಗಿದೆ. ಈಗ ನಾನು ಪಕ್ಕದಲ್ಲಿ ಒಂದು ಬಿಸಿ ಹಾಲ್ಗೆ ಕೇಸರಿ ದಳನ ಹಾಕ್ಕೊಳ್ತಾ ಇದ್ದೀನಿ. ನೀವು ಆರ್ಟಿಫಿಷಿಯಲ್ ಕಲರ್ ಕೂಡ ಬಳಸ್ಬೋದು, ಆದರೆ ಮನೇಲಿ ಮಕ್ಕಳು ಎಲ್ಲರೂ ತಿಂತಾರಲ್ವ, ಹಂಗಾಗಿ ಯಾವುದೇ ರೀತಿ ಕಲರ್ನ ನಾನು ಆ್ಯಡ್ ಮಾಡ್ತಾ ಇಲ್ಲ. ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಬೋದು. ಇಲ್ಲಿ ನಾನು ಬಿಸಿ ಹಾಲ್ಗೆ ಕೇಸರಿ ದಳನ ನೆನ್ಕೊಳ್ಳಿ ಅಂತ ಅಂದ್ಬಿಟ್ಟು ಹಾಕಿಟ್ಟಿದ್ದೀನಿ. ನಾನು ಇದನ್ನು ರೆಡಿ ಮಾಡೋ ಅಷ್ಟರಲ್ಲಿ ಅದು ಕಲರ್ನ ಚೆನ್ನಾಗಿ ಬಿಟ್ಕೊಳ್ಳುತ್ತಲ್ವ, ಅಥವಾ ಬಿಸಿನೀರು ಕೂಡ ನೀವು ಹಾಕಿಡ್ಬೋದು. ಈಗ ರವೆನ ಚೆನ್ನಾಗಿ ಹುರ್ಕೊಂಡಿದ್ದಾಯಿತು. ನಾನು ಯಾವ ಥರ ಇಲ್ಲಿ ನೀರನ್ನ ಒಂದು ಅಳತೆನಲ್ಲಿ ತಗೋತೀನಿ ಅಂದರೆ, ಒಂದು ಲೋಟ ರವೆಗೆ ನೀವು ಎರಡೂವರೆ ಲೋಟದಷ್ಟು ನೀರನ್ನ ತ ಬಳಸಬೇಕಾಗತ್ತೆ. ಯಾವುದಾದ್ರೂ ಅಳತೆನಲ್ಲಿ ನೀವು ಬಳಸ್ಬೋದು. ಈಗ ಒಂದು ಲೋಟದಷ್ಟು ನಾನು ನೀರನ್ನ ಬಿಸಿನೀರನ್ನ ನಾನು ಬಳಸಿದ್ದೀನಿ. ಇಲ್ಲಿ ನೀವು ಯಾವುದು ಟೆನ್ಷನ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ, ಗಂಟಾಗ್ಬಿಡುತ್ತೆ ರವೆ ಅಂತ, ಯಾವುದೇ ರೀತಿ ಗಂಟಾಗಲ್ಲ. ಇಲ್ಲಿ ನೋಡಿ, ಎರಡು ಎರಡೂವರೆ ಲೋಟದಷ್ಟು ನಾನು ನೀರನ್ನ ಬಿಸಿನೀರನ್ನ ಬಳಸ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಕೊತ ಕೊತ ಅಂತ ಕುದೀತಲ್ವ, ಆವಾಗ ಒಂದು ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡ್ರೆ ಆಯಿತು. ನಾನು ತುಪ್ಪ ಹಾಕಿರೋ ಅಂಥದ್ದು ಸ್ಕಿಪ್ ಆಗಿದೆ, ನೀವು ಹಾಕ್ಕೊಳ್ಳಿ. ಇವಾಗ ರವೆ ಮತ್ತು ನೀರು ಎಲ್ಲ ಕುದಿಯುತ್ತೆ ನೋಡಿ, ಆವಾಗ ಒಂದು ಲೋಟದಷ್ಟು ಹಾಕ್ಕೊಳ್ಳಿ. ನಂತರ ನಾವು ನೆನೆ ಹಾಕಿದ್ವಲ್ವ ಕೇಸರಿನ, ಅದನ್ನು ಕೂಡ ನೀವು ಇವಾಗ ಈ ಟೈಮಲ್ಲೇ ಹಾಕ್ಕೊಳ್ಳಿ. ಆ ರವೆ ಎಲ್ಲ ಕೂಡ ಕಲರ್ ಆಗುತ್ತೆ. ಇವಾಗ ನೋಡಿ ಕೊತ ಕೊತ ಅಂತ ಕುದೀತಾ ಇದೆ ಅಲ್ವಾ. ಇವಾಗ ನೀವು ಒಂದು ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ಳಿ. ಈಗ ನಾವು ಎಷ್ಟು ನೀವು ಸಕ್ಕರೆ ಅಂದರೆ ಸಿಹಿ ಎಷ್ಟು ಇಷ್ಟಪಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇಲ್ಲಿ ನಾನು ಒಂದು ಲೋಟ ರವೆಗೆ ಒಂದು ಲೋಟದಷ್ಟು ಹಾಕ್ಕೊಂಡ್ರೆ ಕರೆಕ್ಟಾಗಿ ಆಗುತ್ತೆ. ನಾವು ಸ್ವಲ್ಪ ಸಕ್ಕರೆ ಕಮ್ಮಿ ತಿನ್ನೋದ್ರಿಂದ ಮುಕ್ಕಾಲು ಭಾಗದಷ್ಟು ನಾನಿಲ್ಲಿ ಬಳಸ್ತಾ ಇದ್ದೀನಿ. ಇದು ಪ್ರಸಾದಕ್ಕೂ ಮಾಡ್ಕೊಳ್ಬೋದು, ಶುಕ್ರವಾರ ಏನಾದರೂ ಪ್ರಸಾದಕ್ಕೂ ಮಾಡ್ಕೊಳ್ಬೋದು. ಮಕ್ಕಳೇನಾದ್ರು ತಿನ್ಬೇಕನ್ನಿಸ್ದಾಗ ತಕ್ಷಣಕ್ಕೆ ಒಂದು ಹದಿನೈದು ನಿಮಿಷದಲ್ಲಿ ಇದನ್ನು ಆರಾಮಾಗಿ ಮಾಡ್ಕೊಳ್ಬೋದು. ಈ ಥರ ರವೆ ಹಾಕ್ ಸಾರಿ ಶುಗರ್ ಹಾಕಿದ್ಮೇಲೆ ಈ ಥರ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಕೂಡ ಒಂದು ತರ್ಟಿ ಸೆಕೆಂಡ್ ನೀವು ಮುಚ್ಚಿಡಬೇಕಾಗುತ್ತೆ. ರವೆ ಎಲ್ಲ ಕರಗಿ ಸುತ್ತ ಆ ಒಂದು ಪಾಕ ಥರ ಬಿಟ್ಕೊಳ್ಳುತ್ತೆ ನೋಡಿ. ಇವಾಗ ನೋಡಿ ಯಾವ ಥರ ಬಿಟ್ಕೊಂಡಿದೆ ಅಂತ ಗೊತ್ತಾಗ್ತಾ ಇದೆಯಾ ನಿಮಗೆ? ಇವಾಗ ನಾನು ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಆನಂತರ ನೀವು ಊಟಕ್ಕಾಗಲಿ ಅಥವಾ ಬ್ರೇಕ್ಫಾಸ್ಟಲ್ಲಿ ನಮ್ಗೆ ಯಾರಾದರೂ ಗೆಸ್ಟ್ ಬರ್ತಾರೆ ಅಂದರೆ ನಮ್ಗೆ ತಕ್ಷಣ ಏನಾದ್ರು ನೆನಪಾಗುತ್ತೆ ಹೇಳಿ, ಕೇಸರಿ ಬಾತು ಉಪ್ಪಿಟ್ಟು ಮಾಡೋಣ ಅಂತ. ಅದರಲ್ಲಿ ಈ ಟಿಪ್ಸ್ನ ನೀವು ಫಾಲೋ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನೀವು ಮಕ್ಳಿಗೂ ಮಾಡ್ಕೊಡ್ಬೋದು, ನೀವು ತಿನ್ಬೋದು. ಸಖತ್ ಅಂದರೆ ಸಖತ್ ಟೇಸ್ಟಿಯಾಗುತ್ತೆ. ಈ ಒಂದು ಮಾಡಿಬಿಟ್ಟು ನೀವು ಹೇಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ನೋಡಿ, ಯಾವ ಕಡೆಯಿಂದ ನೀವು ತೆಗೆದ್ರೂ ಫೋಲ್ಡ್ ಮಾಡಿದ್ರೂ ಅದು ತಳ ಬಿಟ್ಟು ಬರ್ತಾ ಇದೆ. ಈ ಥರ ಆಗಿದೆ ಅಂದರೆ ಕರೆಕ್ಟಾದ ಒಂದು ಕನ್ಸಿಸ್ಟೆನ್ಸಿ ಆಗಿದೆ ಅಂತ. ತುಂಬ ರುಚಿಯಾಗುತ್ತೆ ಸ್ನೇಹಿತರೆ. ಯಾವುದೇ ರೀತಿ ಆರ್ಟಿಫಿಷಿಯಲ್ ಕಲರು ಯಾವುದು ಬಳಸೋಕೆ ಹೋಗಬೇಡಿ. ಆರಾಮಾಗಿ ಮಾಡಿಕೊಂಡು ಮನೇಲೇ ತಿನ್ಬೋದು. ಸ್ಟಾರ್ ಹೋಟೆಲ್ ಸ್ಟೈಲಲ್ಲಿ ಇವತ್ತು ಯಾವ ಥರ ಮಾಡ್ಕೊಳ್ಳೋದು ಕೇಸರಿ ಬಾತ್ನ ಅಂತ ತಿಳಿಸಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್.
ಇವೆಲ್ಲ ರೆಸಿಪಿಗಳು ಹೊಸ ರೆಸಿಪಿ ಏನಲ್ಲ, ಹಳೆ ಕಾಲದಿಂದ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಆದ್ರೆ ಸ್ವಲ್ಪ ಆಲ್ಟರ್ನೇಟ್ ಮಾಡ್ಕೊಂಡು ಮಾಡ್ಕೊಳ್ಳೋದ್ರಿಂದ ರುಚಿ ಚೆನ್ನಾಗಿರುತ್ತೆ. ಬೆಳಿಗ್ಗೆ ಮಾಡಿದ್ದು ಸಂಜೆ ತನಕನೂ ಹಂಗೆ ತ ಹಂಗೆ ಇರುತ್ತೆ, ಸ್ಮೂತ್ ಆಗಿ ಸಿಲ್ಕಿ ತರ ಇರುತ್ತೆ ಅಂತಾನೆ ಹೇಳ್ಬೋದು. ತುಂಬಾ ಬೇಗ ಆಗುತ್ತೆ, ಆಮೇಲೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಏನಾದ್ರೂ ಸ್ವೀಟ್ ತಿನ್ಬೇಕು ಅನ್ಸ್ದಾಗ ಟಕ್ ಅಂತ ನೆನಪಾಗುವಂತ ಕೇಸರಿ ಬಾತನ ನಾನು ಇವತ್ತು ಸಿಂಪಲ್ ಆಗಿ ಯಾವ ತರ ಮಾಡ್ಕೊಳ್ಳೋದು, ಅಳತೆ ಕರೆಕ್ಟಾಗಿ ಅಳತೆಯಲ್ಲಿ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಸ್ವಲ್ಪನೇ ಮಾಡಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಆನಂತರ ನಿಮ್ಗೂ ಕೂಡ ಮಾ ಕಾನ್ಫಿಡೆನ್ಸ್ ಬರುತ್ತೆ ಯಾವ ತರ ಮಾಡ್ಕೊಳ್ಬೇಕು ಅಂತ. ಇವತ್ತಿನ ವಿಡಿಯೋ ಇಷ್ಟೇನೆ.